ನಮಸ್ಕಾರ ಗೆಳೆಯರೇ, ಕೊನೆಗೂ ಆತಂಕ ಪಡ್ತಾ ಇದ್ದ ಆ ವಿಷಯ ಈಗ ನಿಜವಾಗಿದೆ. ಯಾಕಂದ್ರೆ ಪ್ರಸ್ತುತ ಭಾರತಕ್ಕೆ ಮತ್ತೆ ದೊಡ್ಡ ಮಟ್ಟದ ಆಘಾತ ಎದುರಾಗಿದೆ. ಈಗಾಗಲೇ ರಷ್ಯಾ ಕೂಡ ಹಲವಾರು ಬಾರಿ ಎಚ್ಚರಿಕೆ ನೀಡಿತ್ತು, ಆದರೂ ಭಾರತ ಆ ಮಾತನ್ನ ಕೇಳಿರ್ಲಿಲ್ಲ. ಈ ಹಿಂದೆ ಇದೇ ಅಮೆರಿಕಾದಿಂದ ಭಾರತಕ್ಕೆ ಮೋಸವಾಗಿತ್ತು, ಆದರೂ ಭಾರತ ಮತ್ತೊಮ್ಮೆ ಅದೇ ಅಮೆರಿಕಾದ ಮೇಲೆ ಭರವಸೆ ಇಟ್ಟಿತ್ತು. ಆದ್ರೆ ಈಗ ಆ ನಂಬಿಕೆಯ ಫಲಿತಾಂಶ ಹೇಗಿದೆ ಗೊತ್ತಾ ಗೆಳೆಯರೇ? ಇದರ ಫಲಿತಾಂಶವು ಭಾರತದ ವಾಯುಸೇನೆಯನ್ನೇ ಬೆಚ್ಚಿ ಬೀಳಿಸುವಂತಿದೆ. ಈ ಅಮೆರಿಕ ಒಂದೇ ಏಟಿಗೆ ನಮ್ಮ ಇಡೀ ಸ್ವದೇಶಿ ಫೈಟರ್ ಜೆಟ್ಗಳನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ. ಸೊ ಅದು ಹೇಗೆ ಅನ್ನೋದನ್ನ ಇವತ್ತಿನ ಈ ಚಿಕ್ಕ ವಿಡಿಯೋದಲ್ಲಿ ಡಿಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ಅದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಭಾರತವು ತನ್ನ ಬಹುನಿರೀಕ್ಷಿತ ತೇಜಸ್ MK2 ಯುದ್ಧ ವಿಮಾನಗಳಿಗಾಗಿ ಅಮೆರಿಕಾದ ಎಂಜಿನ್ ಅನ್ನ ಆಯ್ಕೆ ಮಾಡಿಕೊಂಡಿದೆ. ಭಾರತ ಮತ್ತು ಅಮೆರಿಕದ ನಡುವಿನ ಈ ಒಪ್ಪಂದದ ಪ್ರಕಾರ ಎಂಜಿನ್ನ 80% ರಷ್ಟು ಟೆಕ್ನಾಲಜಿ ಟ್ರಾನ್ಸ್ಫರ್ ಆಗಲಿದ್ದು, ಅಂದ್ರೆ ಭಾರತಕ್ಕೆ ತಂತ್ರಜ್ಞಾನ ವರ್ಗಾವಣೆ ಆಗಲಿದ್ದು, ಇನ್ನುಳಿದ 20% ರಷ್ಟು ತಂತ್ರಜ್ಞಾನದ ಕಂಟ್ರೋಲ್ ಅಮೆರಿಕದ ಹತ್ತಿರನೇ ಇರಲಿದೆ. ಆದ್ರೆ ಗೆಳೆಯರೇ, ಇಲ್ಲಿ ನಿಮಗೆ ಆಶ್ಚರ್ಯಪಡಿಸುವಂತ ವಿಷಯ ಏನಂದ್ರೆ, ಅಮೆರಿಕ ಕೇವಲ ಆ 20% ರಷ್ಟು ತಂತ್ರಜ್ಞಾನದಲ್ಲೇ ಭಾರತವನ್ನ ಬಹಳ ಕೆಟ್ಟದಾಗಿ ಸಿಲುಕಿಸಿಬಿಟ್ಟಿದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಭಾರತ 80% ರಷ್ಟು ತಂತ್ರಜ್ಞಾನವನ್ನ ಹೊಂದಿದ್ರೂ ಕೂಡ ಅದರ ಸಂಪೂರ್ಣ ಕಂಟ್ರೋಲ್ ಅಮೆರಿಕದ ಕೈಯಲ್ಲಿರುವಂತೆ ಮಾಡಿದೆ. ಹಾಗೇನೆ ನೀವು ಹೇಳ್ತಾ ಇರ್ಬೋದು, ಹೇಗಪ್ಪ ಇದು ಸಾಧ್ಯ ಅಂತ. ಆಕ್ಚುಲಿ ಗೆಳೆಯರೇ, ಈ ಅಮೆರಿಕ ಏನ್ ಹೇಳಿದೆ ಅಂದ್ರೆ, ನಾವು ನಿಮಗೆ ಎಂಜಿನ್ನ 80% ತಂತ್ರಜ್ಞಾನವನ್ನ ಖಂಡಿತ ಕೊಡ್ತೇವೆ, ಆದ್ರೆ ಎಂಜಿನ್ನ full authority digital engine control FADEC ಅಂದ್ರೆ ಸಂಪೂರ್ಣ ಅಧಿಕಾರದ ಡಿಜಿಟಲ್ ಎಂಜಿನ್ ನಿಯಂತ್ರಣ ವ್ಯವಸ್ಥೆಯನ್ನು ಮಾತ್ರ ಭಾರತಕ್ಕೆ ಕೊಡುವುದಿಲ್ಲ. ಗೆಳೆಯರೆ, ನಿಮಗೆ ಸರಳ ಭಾಷೆಯಲ್ಲಿ ಹೇಳೋದಾದ್ರೆ ಎಂಜಿನ್ನ ಇಡೀ ಮೆದುಳು, ಅದರ ಸಂಪೂರ್ಣ ಸಾಫ್ಟ್ವೇರ್ ಕಂಟ್ರೋಲ್ ಅಮೆರಿಕಾದ ಕೈಯಲ್ಲಿರ್ತದೆ. ಹಾಗೂ ಎಂಜಿನ್ನ ಸಾಫ್ಟ್ವೇರ್ ಕಂಟ್ರೋಲ್ ಅಮೆರಿಕಾದ ಬಳಿ ಇರುವುದು ಭಾರತದ ತೇಜಸ್ MK2 ಯುದ್ಧ ವಿಮಾನಗಳಿಗೆ ಅತ್ಯಂತ ದೊಡ್ಡ ಅಪಾಯವನ್ನ ತಂದೊಡ್ಡಬಹುದು. ಎಂಜಿನ್ನ ಹಾರ್ಡ್ವೇರ್ ಭಾರತದ ಬಳಿ ಇರುತ್ತೆ, ಆದರೆ ಅದರ ಸಂಪೂರ್ಣ ಸಾಫ್ಟ್ವೇರ್ ಕಂಟ್ರೋಲ್ ಮತ್ತು ಮ್ಯಾನೇಜ್ಮೆಂಟ್ ಮಾತ್ರ ಈ ಅಮೆರಿಕಾದ ಕೈಯಲ್ಲಿರ್ತದೆ. ಹಾಗೆ ನೋಡೋದಾದ್ರೆ ಸಾಫ್ಟ್ವೇರ್ ಅನ್ನ ಯಾವಾಗಲೂ ಹಾರ್ಡ್ವೇರ್ನ ಕಂಟ್ರೋಲರ್ ಅಂತ ಕರೆಯಲಾಗತ್ತೆ. ಸಾಫ್ಟ್ವೇರ್ ಮೂಲಕವೇ ಇಡೀ ಹಾರ್ಡ್ವೇರ್ ಅನ್ನ ಕಂಟ್ರೋಲ್ ಮಾಡಬಹುದು. ಸೊ ಗೆಳೆಯರೆ, ಈಗ ಈ ಪರಿಸ್ಥಿತಿಯನ್ನ ಇನ್ನಷ್ಟು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳೋಣ. ಫಾರ್ ಎಕ್ಸಾಂಪಲ್, ನಮ್ಮ ತೇಜಸ್ MK2 ವಿಮಾನ ಆಕಾಶದಲ್ಲಿ ಹಾರಾಡ್ತಾ ಇದೆ ಅಂತ ಇಟ್ಕೊಳ್ಳಿ. ಆದ್ರೆ ಆ ವಿಮಾನದ ಎಂಜಿನ್ನ ಸಾಫ್ಟ್ವೇರ್ ಕಂಟ್ರೋಲ್ ಈ ಅಮೆರಿಕಾದ ಬಳಿ ಇರುತ್ತೆ. ಅಂದ್ರೆ ಅಮೆರಿಕಾಗೆ ಬೇಕಾದ್ರೆ ಆ ಸಾಫ್ಟ್ವೇರ್ ಮೂಲಕ ನಮ್ಮ ತೇಜಸ್ MK2 ಎಂಜಿನ್ನ ಶಕ್ತಿಯನ್ನ ಕಂಟ್ರೋಲ್ ಮಾಡಬಹುದು. ಅಂದ್ರೆ ಅದನ್ನ ಕಡಿಮೆ ಮಾಡಬಹುದು, ಇಲ್ಲವೇ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಬಹುದು. ಹಾಗಾಗಿ ಇಲ್ಲಿ ಭಾರತಕ್ಕೆ ಕಿಲ್ ಸ್ವಿಚ್ ಅನ್ನುವಂತ ಭಯಾನಕ ಪರಿಸ್ಥಿತಿ ಎದುರಾಗಬಹುದು. ಅಂದ್ರೆ ಈ ಅಮೆರಿಕದ ಬಳಿ ಎಷ್ಟರ ಮಟ್ಟಿಗೆ ನಿಯಂತ್ರಣ ಇರತ್ತೆ ಅಂದ್ರೆ, ನಮ್ಮ ತೇಜಸ್ MK2 ಯುದ್ಧ ವಿಮಾನಗಳು ಆಕಾಶದಲ್ಲಿ ಹಾರುತ್ತಿರುವಾಗಲೇ ಅದರ ಎಂಜಿನ್ ಅನ್ನ ಅಮೆರಿಕ ಕ್ಷಣಾರ್ಧದಲ್ಲಿ ಆಫ್ ಮಾಡಿಬಿಡಬಹುದು. ಎಂಜಿನ ಸಾಫ್ಟ್ವೇರ್ ಕಂಟ್ರೋಲ್ ಅಮೆರಿಕದ ಬಳಿ ಇರುವುದರಿಂದ ನಮ್ಮ ತೇಜಸ್ MK2 ಯಾವಾಗ ಮತ್ತು ಎಲ್ಲಿ ಹಾರಾಟ ಮಾಡಿದೆ ಅನ್ನೋ ಇಡೀ ಮಾಹಿತಿ ಅವರಿಗೆ ಸಿಗತ್ತೆ. ಅಂದ್ರೆ ತೇಜಸ್ MK2ನ ಸಂಪೂರ್ಣ ಚಟುವಟಿಕೆಯ ಮಾಹಿತಿಯನ್ನ ಈ ಅಮೆರಿಕ ಪಡೆಯುತ್ತದೆ. ಸೊ ಇದರಿಂದ ಸಮಸ್ಯೆ ಏನಾಗ್ತದೆ ಅಂದ್ರೆ, ಒಂದು ವೇಳೆ ಪಾಕಿಸ್ತಾನದ ಜೊತೆ ಭಾರತಕ್ಕೆ ಯುದ್ಧ ಶುರುವಾಯಿತು ಅಂತ ಇಟ್ಕೊಳ್ಳಿ, ಭಾರತ ತೇಜಸ್ MK2 ಅನ್ನು ಬಳಸುತ್ತೆ. ಆಗ ಈ ಅಮೆರಿಕ ಭಾರತಕ್ಕೆ ಯುದ್ಧವನ್ನ ನಿಲ್ಲಿಸುವುದಕ್ಕಾಗಿ ಎಚ್ಚರಿಕೆ ನೀಡುತ್ತದೆ. ಹಾಗೂ ಒಂದ್ ವೇಳೆ ಭಾರತ ಈ ಅಮೆರಿಕದ ಮಾತನ್ನ ಕೇಳಲಿಲ್ಲ ಅಂದ್ರೆ, ಆಗ ಈ ಅಮೆರಿಕ ಸಾಫ್ಟ್ವೇರ್ ಮೂಲಕವೇ ತೇಜಸ್ MK2 ಎಂಜಿನ್ನಲ್ಲಿ ತಾಂತ್ರಿಕ ದೋಷಗಳನ್ನ ಸೃಷ್ಟಿಸಬಹುದು ಅಥವಾ ಮೇಲೆ ಹೇಳಿದ ಹಾಗೆ ಎಂಜಿನ್ ಅನ್ನೇ ಸ್ಥಗಿತಗೊಳಿಸಬಹುದು. ಹಾಗೇನೆ ಇಲ್ಲಿ ಅಚ್ಚರಿ ಅಂದ್ರೆ, ಇದು ಕೇವಲ ನಮ್ಮ ಕಲ್ಪನೆಯಲ್ಲ. ಇಂತಹ ಆತಂಕ ಮತ್ತು ಅಪಾಯದ ಬಗ್ಗೆ ಜಗತ್ತಿನ ಬೇರೆ ದೇಶಗಳು, ಮುಖ್ಯವಾಗಿ ಜರ್ಮನಿ ಕೂಡ ತಾನೇ ಹೇಳಿಕೊಂಡಿದೆ. ಕೇವಲ ಜರ್ಮನಿ ಅಷ್ಟೇ ಅಲ್ಲದೆ ಹಲವಾರು ಯುರೋಪಿಯನ್ ದೇಶಗಳಿಗೂ ಈ ವಿಚಾರದ ಬಗ್ಗೆ ದೊಡ್ಡ ಚಿಂತೆ ಇದೆ. ಯಾಕಂದ್ರೆ ಅವರು ಅಮೆರಿಕಾದಿಂದ ಖರೀದಿಸಿರುವ ಫಿಫ್ತ್ ಜನರೇಷನ್ ಯುದ್ಧ ವಿಮಾನಗಳಲ್ಲಿ ಅಮೆರಿಕಾದ ಈ ಕಿಲ್ ಸ್ವಿಚ್ ತಂತ್ರಜ್ಞಾನವೇ ಅಡಗಿದೆ. ಹಾಗೂ ಈ ಕಿಲ್ ಸ್ವಿಚ್ ಆ ಯುದ್ಧ ವಿಮಾನದ ಯಾವ ಭಾಗದಲ್ಲಿದೆ ಅನ್ನೋದು ಕೇವಲ ಅಮೆರಿಕಾಗಷ್ಟೇ ಗೊತ್ತಿರತ್ತೆ. ನಮಗೆಲ್ಲ ಗೊತ್ತಿರುವ ಹಾಗೆ ಯಾವುದೇ ಫೈಟರ್ ಜೆಟ್ಗೆ ಅದರ ಎಂಜಿನ್ ಅತ್ಯಂತ ಮುಖ್ಯವಾದ ಶಕ್ತಿ. ಅಂತಹ ಎಂಜಿನಲ್ಲಿಯೇ ಏನಾದರೂ ಸಮಸ್ಯೆ ಶುರುವಾಯಿತು ಅಂತಂದ್ರೆ, ಆ ಯುದ್ಧ ವಿಮಾನ ಎಷ್ಟು ಅತ್ಯಾಧುನಿಕವಾಗಿದ್ರೂ ಅದರ ಬೆಲೆ ಶೂನ್ಯವಾಗಿರ್ತದೆ. ಸೊ ಗೆಳೆಯರೆ, ಇದರಿಂದ ಈ ಡೀಲ್ ಭಾರತಕ್ಕೆ ದೀರ್ಘಾವಧಿಯಲ್ಲಿ ಎಷ್ಟು ಅಪಾಯಕಾರಿ ಅನ್ನೋದನ್ನ ನೀವೇ ಯೋಚಿಸಿ. ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.